ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ವಿ. ನಾವಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಬನ್ನಿ, ಒಂದು ಸೂಪರ್ ಸ್ವೀಟ್ ಒಟ್ಟಿಗೆ ನಿಮ್ಮೊಟ್ಟಿಗೆ ನಾನು ಬಂದಿದ್ದೀನಿ. ಹಾಗೆ ಇವತ್ತು ಸ್ಕೂಲಲ್ಲಿ ಎರಡು ಕಡೆ ಮೀಟಿಂಗ್ ಇತ್ತು. ನಮ್ಮ ಚಿಕ್ಕಪ್ಪ ಮಗ ಇಲ್ಲೇ ದಾವಣಗೆರೆಯಲ್ಲೇ ಓದ್ತಾ ಇದ್ದಾನೆ. ಅವನಿಗೂ ಒಂದು ಸ್ವಲ್ಪ ಕಾಲೇಜಲ್ಲಿ ಮೀಟಿಂಗ್ ಇತ್ತು. ಹಾಗಾಗಿಬಿಟ್ಟು ಹೋಗೋಣ ಅಂತೇಳಿ ಬೆಳಗ್ಗೆನೇ ಮಕ್ಕಳು ಸ್ಕೂಲಿಗೆ ಕಳಿಸ್ಬಿಟ್ಟು ಬೆಳಗ್ಗೆ ಹೋದ್ವಿ. ಅಲ್ಲಿಂದ ಬಂದು ಮತ್ತು ನನ್ನ ಮಕ್ಕಳಿಗೂ ಮೀಟಿಂಗ್ ಇತ್ತು. ಅವ್ರನ್ನ ಕರ್ಕೊಂಡು ಬರೋಷ್ಟರೊಳಗೆ ಸ್ನ್ಯಾಕ್ಸ್ ರೆಡಿ ಮಾಡಿಟ್ಟು ಹೋಗ್ಬಿಡೋಣ ಅಂತೇಳ್ಬಿಟ್ಟು ಈ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಗಿನ್ನ ಇರುತ್ತೆ ಅಲ್ವಾ, ಗಿನ್ನ ಯಾರೆಲ್ಲ ತಿಂದಿರ್ತೀರ ಅವ್ರಿಗೆ ಗೊತ್ತಿರುತ್ತೆ ಗಿನ್ನದ್ದು ಟೇಸ್ಟು. ಅದೇ ಥರನೇ ಇರುತ್ತೆ, ಒಂದು ಸ್ವಲ್ಪ ಚೇಂಜ್ ಆಗಿರುತ್ತೆ ಅಷ್ಟೇ, ಬೇರೆ ಏನೂ ಡಿಫ್ರೆಂಟ್ ಇರೋಲ್ಲ. ಇದಕ್ಕೆ ಬೇಕಾಗಿರುವುದು ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಸಕ್ಕರೆ, ಒಂದು ಕಪ್ಪಷ್ಟು ಹಾಲಿನ ಪೌಡ್ರು, ಒಂದು ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ, ಒಂದು ಏಳರಿಂದ ಎಂಟು ಏಲಕ್ಕಿ ತೊಗೊಂಡಿದ್ದೀನಿ. ಯಾಕಂದರೆ ಮೊಟ್ಟೆ ಫ್ಲೇವರ್ ಬರಬಾರ್ದು ಅಂತ ಹೇಳ್ಬಿಟ್ಟು ಏಲಕ್ಕಿನೂ ತೊಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ನಾನು ನಾಲ್ಕು ಮೊಟ್ಟೆಯನ್ನು ಸೇರಿಸ್ಕೊತಾ ಇದ್ದೀನಿ. ತುಂಬಾ ಈಸಿ ಇದು, ಫಟಾಫಟ ಅಂತೇಳಿ ಮಾಡ್ಕೊಂಬಿಡ್ಬೋದು ಮಕ್ಕಳಿಗೆ ಸ್ನ್ಯಾಕ್ಸಿಗೆ. ಬರೀ ಮೊಟ್ಟೆ ಕೊಡ್ತಾಯಿದ್ರೆ ಹಾಗೆ ತಿನ್ನೋದಿಲ್ಲ ಅವ್ರಿಗೆ. ಹಾಗಾಗಿ ಏನಾದರೂ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡಿಕೊಡ್ತಾಯಿದ್ರೆ ಅವ್ರಿಗೆ ನೋಡೋದಕ್ಕೂ ಬೇರೆ ಥರ ಇರುತ್ತೆ, ಟೇಸ್ಟು ಬೇರೆ ಥರ ಇರುತ್ತೆ ಅಂತೇಳಿ ತಿಂತಾಯಿರ್ತಾರೆ. ಮಿಕ್ಸಿ ಜಾರಿಗೆ ಮೊಟ್ಟೆ, ಏಲಕ್ಕಿ, ಹಾಲು ಪೌಡ್ರು, ಸಕ್ಕರೆನ ಸೇರಿಸ್ಕೊಂಡು ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಬರಬೇಕು. ಆದಷ್ಟು ಚೆನ್ನಾಗಿ ನೈಸಾಗಿ ಇವಾಗ ರುಬ್ಕೊಂಡು ಬಂದಿದ್ದೀನಿ ನೋಡಿ. ಚೆನ್ನಾಗಿ ನೈಸಾಗಿ ರುಬ್ಕೊಂಡು ಒಂದು ನಾನು ಕೇಕ್ ಮಾಡೋವಂಥ ಮೌಲ್ಡಿಗೆ ಹಾಕ್ಕೊತಾ ಇದ್ದೀನಿ. ನಾವು ಇದನ್ನು ಕೇಕ್ ಥರ ಬೇಯಿಸ್ಕೊಬೇಕು. ಹಾಗಾಗ್ಬಿಟ್ಟು ಕೇಕಿನ ಥರ ನೀವು ಈ ಮನೇಲಿ ಯಾವ ಥರ ಒಂದು ಸ್ಟೀಲ್ ಬಾಕ್ಸ್ ಇದ್ರೂ ಅದರಲ್ಲಿ ಹಾಕಿಬಿಟ್ಟು ಬೇಯಿಸ್ಕೊಬೋದು. ಇವಾಗ ನಾನು ಇದಕ್ಕೆ ಹಾಕ್ಕೊಂಡು ಬೆಲ್ಲದಿಂದನೂ ಮಾಡ್ಕೊಬೋದು, ಸಕ್ಕರೆ ಬದಲು ಬೆಲ್ಲನೂ ಸೇರಿಸ್ಕೊಬೋದು. ಇವಾಗ ನಾನು ಒಂದು ಕಪ್ಪಷ್ಟು ಹಾಲು ಇಟ್ಟಿದ್ದೆ ಅಲ್ವಾ, ಹಾಲನ್ನು ಸೇರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಬೇಡ ಅಂದರೆ ಬೆಲ್ಲನೂ ಹಾಕ್ಕೊಬೋದು, ಇನ್ನೂ ಹೆಲ್ದಿಯಾಗಿರುತ್ತೆ ಮಕ್ಕಳಿಗೆ. ಇವಾಗ ನಾನು ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಒಂದು ಕಡಾಯಿಗೆ ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಬಿಟ್ಟು ಇದನ್ನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ, ಇದನ್ನು ಸೇರಿಸಿ ಹಾಕಿಟ್ಬಿಟ್ರೆ ಆಯಿತು. ಒಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಒಂದು ಸ್ವೀಟ್ ರೆಸಿಪಿ ರೆಡಿ ಆಗಿಬಿಡುತ್ತೆ. ಮಕ್ಕಳಿಗೆ ಅಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇವಾಗ ನಾನು ಉಪ್ಪು ಇದು ಒಂದೆರಡು ಮೂರು ಸರಿ ಕೇಕಿಗೆ ಯೂಸ್ ಮಾಡಿದ್ದೆ ನಾನು, ಅದೇ ಉಪ್ಪು ಬಳಸ್ಕೊತಾ ಇದ್ದೀನಿ. ಒಂದು ಸಲ ಯೂಸ್ ಮಾಡಿದ್ರೆ ಪದೇ ಪದೇ ಆ ಉಪ್ಪನ್ನ ಯೂಸ್ ಮಾಡ್ಬೋದು. ನಿಮಗೆ ಉಪ್ಪು ಹಾಕೋಕ್ಕಾಗಿಲ್ಲ ಅಂದರೆ ನೀರು ಹಾಕಿ ಕೆಳಗೆ ನೀರು ಮೇಲೆ ಒಂದು ಏನಾದರೂ ಗಟ್ಟಿ ಪಾತ್ರೆ ಏನಾದರೂ ಇಟ್ಬಿಟ್ಟು ಅದ್ರ ಮೇಲೇನೂ ಈ ಥರ ಕುಕ್ ಮಾಡ್ಕೊಬೋದು. ಇವಾಗ ನೋಡಿ, ಒಂದು ಇಪ್ಪತ್ತು ನಿಮಿಷ ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ, ಚೆನ್ನಾಗಿ ಬೆಂದಿದೆ. ಇದು ಹಾಗೆ ತಿನ್ನೋದಕ್ಕಿಂತ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಣ್ಣಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಟು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಒಂಥರ ಜ್ಯೂಸಿ ಜ್ಯೂಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಮಾಡಿಬಿಟ್ಟು ನಾನು ಎಲ್ಲ ಒಂದು ಪ್ಲೇಟಿಗೆ ಹಾಕಿ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸೇಮ್ ನಾವು ಇದು ಗಿನ್ನ ತಿಂತಾ ಇರ್ತೀವಲ್ವ, ಗಿನ್ನ ಥರನೇ ಇರುತ್ತೆ.
ಇವಾಗ ನೋಡಿ, ತುಂಬಾ ಚೆನ್ನಾಗಿತ್ತು ಈ ಸ್ವೀಟು. ಒಮ್ಮೆ ಟ್ರೈ ಮಾಡಿ, ಮಕ್ಕಳಿಗೂ ಇಷ್ಟ ಆಗುತ್ತೆ. ತುಂಬ ಮೊಟ್ಟೆ ಸ್ಮೆಲ್ಲು ಒಂದು ಸ್ವಲ್ಪ ಬರ್ತಾ ಇರುತ್ತೆ, ಹಾಗಾಗಿಬಿಟ್ಟು ವೆನಿಲಾ ಎಸೆನ್ಸೇನು ಹಾಕೊಬೋದು. ಇವಾಗ ಮಾಡಿಟ್ಬಿಟ್ಟು ನಾನು ಮಕ್ಕಳಿಗೆ ಪೇರೆಂಟ್ಸ್ ಮೀಟಿಂಗ್ ಇತ್ತು, ಹಾಗಾಗಿಬಿಟ್ಟು ಬಂದು. ಇಷ್ಟೇ ಇವತ್ತಿನ ವ್ಲಾಗು. ಸ್ವೀಟ್ ಏನಾದರೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಗೀತಾ ಫ್ಯಾಮಿಲಿ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಒತ್ತಿ ಆಲ್ ಅಂತ ಕೊಡಿ, ನಾನು ಹಾಕುವಂಥ ವಿಡಿಯೋ ನಿಮಗೆ ಬರುತ್ತೆ. Thanks for watching video.